ಆಟೋ ಚಾಲಕರ ಅಂದ ದರ್ಬಾರ್. ಬೇಲೂರು. ಹಾಸನ ಜಿಲ್ಲೆಯ ಬೇಲೂರು ಎಂದ ತಕ್ಷಣ ನೆನಪಾಗುವುದು ಶ್ರೀ ಚೆನ್ನಕೇಶವ ಸ್ವಾಮಿ ದೇವಾಲಯ. ಈ ಪುರಾತನ ದೇವಾಲಯಕ್ಕೆ ಸಾವಿರಾರು ಭಕ್ತಾದಿಗಳು ದೇಶ ವಿದೇಶದಿಂದ ಶಿಲ್ಪಕಲೆ ಸೌಂದರ್ಯ ಸವಿಯೋಕೆ ಆಗಮಿಸುತ್ತಾರೆ. ಆದರೆ ಇಲ್ಲಿನ ಸ್ಥಳೀಯ ಕೆಲ ಆಟೋ ಚಾಲಕರು ಸುಗಮ ಸಂಚಾರಕ್ಕೆ ಅಡೆತಡೆ ಮಾಡುತ್ತಿದ್ದಾರೆ. ಉದಾಹರಣೆ ಎಂಬಂತೆ ನೆಹರು ನಗರದ ವೃತ್ತದಲ್ಲಿ ಇವರ ಮನ ಬಂದಂತೆ ರಾಷ್ಟ್ರೀಯ ಹೆದ್ದಾರಿ ಮಧ್ಯದಲ್ಲಿ ಆಟೋಗಳು ನಿಲ್ಲಿಸಿ ಬಾಡಿಗೆಗೆ ಪ್ರಯಾಣಿಕರನ್ನು ಪಿಡಿಸುತ್ತಿದ್ದಾರೆ. ಬೇಲೂರು ಪೊಲೀಸರು ನಿಗದಿಪಡಿಸಿರುವ ಸ್ಥಳ ಹೊರತುಪಡಿಸಿ ಪರ್ಯಾಯವಾಗಿ ಇವರಿಗೆ ಮನಬಂದಂತೆ ಹೊಸ ಆಟೋ ನಿಲ್ದಾಣವನ್ನು ರಸ್ತೆ ಮಧ್ಯದಲ್ಲಿ ನಿಲ್ಲಿಸಿಕೊಂಡಿದ್ದಾರೆ. ಚಿಕ್ಕಮಗಳೂರು, ಹಳೇಬೀಡು, ಹಾಸನದಿಂದ ಬರುವ ಸರ್ಕಾರಿ ಬಸ್ಸುಗಳಿಗೆ ಆಟೋಗಳಿಂದ ಅಡ್ಡಗಟ್ಟಿ ಪ್ರಾಣಿಗಳಿಂದ ಬಾಡಿಗೆ ಪಡುವ ನೆಪದಲ್ಲಿ ದುಸ್ಸಾಹಸಕ್ಕೆ ಕೆಲ ಆಟೋ ಚಾಲಕರು ಕೈ ಹಾಕಿದ್ದಾರೆ. ಈ ಘಟನೆಗಳು ಸುಮಾರು ದಿನದಿಂದ ನಡೆಯುತ್ತಿದ್ದು ಕೆಲ ಪ್ರಜ್ಞಾವಂತ ನಾಗರಿಕರು ಎಷ್ಟೇ ಬುದ್ಧಿ ಹೇಳಿದರು ಯಾರ ಮಾತು ಕೇಳುವಂತಿಲ್ಲ. ಈ ಸಂದರ್ಭದಲ್ಲಿ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ನೂರ್ ಅಹಮದ್, ಈ ಕೆಲ ಪುಂಡ ಆಟೋ ಚಾಲಕರು ಬೇಲೂರಿನ ಸರ್ಕಲ್ ಇನ್ಸ್ಪೆಕ್ಟರ್ ರೇವಣ್ಣ ರವರು ಸುಗಮ ಸಂಚಾರಕ್ಕಾಗಿ ತಮ್ಮ ಸಿಬ್ಬಂದಿ ಮತ್ತು ಸಮಾಜಮುಖಿ ಸಂಘ ಸಂಸ್ಥೆಗಳ ಜೊತೆಗೂಡಿ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಮತ್ತು ದೇಶ ದೇಶ ವಿದೇಶದಿಂದ ಬರುವ ಪ್ರವಾಸಿಗರಿಗೆ ಯಾವುದೇ ರೀತಿಯ ಅನಾನುಕೂಲವಾಗದಂತೆ ಶ್ರಮ ವಹಿಸುತ್ತಿದ್ದಾರೆ. ಆದರೆ ಇಲ್ಲಿನ ಕೆಲ ಆಟೋ ಚಾಲಕರು ಪೊಲೀಸರ ಭಯವಿಲ್ಲದೆ ರಸ್ತೆ ಮಧ್ಯದಲ್ಲಿ ನೂತನವಾಗಿ ಆಟೋ ಸ್ಟ್ಯಾಂಡ್ ಪ್ರಾರಂಭಿಸಿದ್ದಾರೆ. ಈ ವಿಚಾರ ಸರ್ಕಲ್ ಇನ್ಸ್ಪೆಕ್ಟರ್ ರೇವಣ್ಣರವರಿಗೆ ಈ ವಿಚಾರ ತಿಳಿದಿಯೋ ಇಲ್ಲವೋ ಗೊತ್ತಿಲ್ಲ. ಆದಷ್ಟು ಬೇಗ ಇದರ ಬಗ್ಗೆ ಗಮನಹರಿಸಿ ಕೆಲಪುಂಡ ಆಟೋ ಚಾಲಕರಿಗೆ ಪೊಲೀಸ್ ಭಾಷೆಯಲ್ಲಿ ಬುದ್ಧಿ ಹೇಳಬೇಕಾಗಿದೆ ಮತ್ತು ತಾವು ಸುಗಮ ಸಂಚಾರಕ್ಕೆ ಶ್ರಮವಹಿಸುತ್ತಿರುವುದು ಇವರಿಂದ ವ್ಯರ್ಥವಾಗದೇ ಇರಲಿ ಎಂಬುದು ನಮ್ಮ ಆಶಯ. ವರದಿ ವಿನೋದ್, SP news 9, Belur.
ನೋಡಿ ಮಾಡಿ ಸರ್. ನೋಡಿ, ಇದು ಬೇಲೂರು ಆಟೋ ಯಾವಾಗಲೂ ಪಬ್ಲಿಕ್ಕಿಗೆ ತೊಂದರೆ. ನೋಡ್ಕೊಳ್ಳಿ, ಬಸ್ ಹೋಗೋಕೆ ಬಿಡಲ್ಲ.
ಎಲ್ಲರಿಗೂ ನಮಸ್ಕಾರ. ನಾನು ನೂರ್ ಅಹಮದ್, ಸಾಮಾಜಿಕ ಹೋರಾಟಗಾರ, ಬೇಲೂರು. ವಿಚಾರ ಏನಪ್ಪ ಅಂದರೆ, ಬೇಲೂರಿನ ನೆಹರು ನಗರ ವೃತ್ತದಲ್ಲಿ ಆಟೋ ಚಾಲಕರು ನಿಗದಿತ ಸ್ಥಳ ಬಿಟ್ಟು ಅವರೇ ಸ್ವಯಂಪ್ರೇರಿತರಾಗಿ ರಸ್ತೆ ಮಧ್ಯದಲ್ಲೇ ಆಟೋ ನಿಲ್ಲಿಸಿ ಪ್ರಯಾಣಿಕರಿಗೆ ಮತ್ತು ಸುಗಮ ಸಂಚಾರಕ್ಕೆ ತೊಂದರೆಯನ್ನು ಸಹ ಕೊಡ್ತಾ ಇದ್ದಾರೆ. ಇದರ ಸಂಬಂಧ ಸಾರ್ವಜನಿಕರು ಅನೇಕ ಬಾರಿ ನಮಗೆ ಸಂಪರ್ಕ ಮಾಡಿ ಇದನ್ನು ಸರಿಪಡಿಸಬೇಕು ಅಂತ ಅವರು ನಮ್ಮಲ್ಲಿ ಕೇಳ್ಕೊಂಡ್ರು. ನಾವು ಖುದ್ದಾಗಿ ಮೌಖಿಕವಾಗಿ ಆಟೋ ಚಾಲಕರಿಗೆ ಬುದ್ಧಿವಾದ ಹೇಳಿದರೆ ಅವರು ಯಾವುದೇ ರೀತಿಯ ಸ್ಪಂದನೆ ನೀಡುತ್ತಿಲ್ಲ. ಈ ಪುಂಡ ಯುವಕರು, ಆಟೋ ಚಾಲಕರು, ಈ ಪದ ನಾನು ಯಾಕಪ್ಪ ಬಳಸ್ತೇನೆ ಅಂದರೆ, ಬೇಲೂರಿನಲ್ಲಿ ಮದನ್ ಆಟೋ ಅಂತ ಒಬ್ಬರು ಇದ್ದಾರೆ. ಅವರು ಸಮವಸ್ತ್ರ ಇಲ್ಲದೇ ಆಟೋ ಹೊರಗಡೆ ತೆಗೆಯಲ್ಲ. ಉತ್ತಮವಾಗಿ ಸೇವೆ ಸಲ್ಲಿಸ್ಕೊಂಡು ಸುಮಾರು 40 ವರ್ಷಗಳಿಂದಾನು ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಅನೇಕರು ಸಹ ಉತ್ತಮ ಆಟೋ ಚಾಲಕರು ಬೇಲೂರಿನಲ್ಲಿ ಇದ್ದಾರೆ. ಈ ಪುಂಡರಿಂದ ಅವರಿಗೆ ಕೆಟ್ಟ ಹೆಸರು ಮತ್ತು ಬೇಲೂರಿಗೆ ಪ್ರವಾಸಿಗರು ಅತಿ ಹೆಚ್ಚು ಸಾವಿರಾರು ಸಂಖ್ಯೆಯಲ್ಲಿ ಭೇಟಿ ನೀಡಿದ ಸಂದರ್ಭದಲ್ಲಿ ಸುಗಮ ಸಂಚಾರಕ್ಕೆ ಅಡಚಣೆ ಆಗ್ತಾ ಇದೆ. ಇದರ ಸಂಬಂಧ ಸಂಬಂಧಪಟ್ಟ ಅಧಿಕಾರಿಗಳು, ನಮ್ಮ ಬೇಲೂರಿನ ಸರ್ಕಲ್ ಇನ್ಸ್ಪೆಕ್ಟರ್ ರೇವಣ್ಣನವರು ಗಮನಹರಿಸಿ ಈ ಪುಂಡ ಯುವಕರಿಗೆ, ಪುಂಡ ಚಾಲಕರಿಗೆ ಬುದ್ಧಿವಾದ ಹೇಳಿ ಈ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು. ಮತ್ತು ವಿಶೇಷವಾಗಿ ಬೇಲೂರಿನಲ್ಲಿ ಅತಿ ಹೆಚ್ಚು ಪಾರ್ಕಿಂಗ್ ಸಮಸ್ಯೆ ಮತ್ತು ಸಂಚಾರಕ್ಕೆ ತೊಂದರೆಗಳಾಗ್ತಾ ಇದೆ. ಯಾಕಪ್ಪ ಅಂದರೆ ದೇಶ ವಿದೇಶದಿಂದ ಸಾವಿರಾರು ವಾಹನಗಳು ಬೇಲೂರಿಗೆ ಭೇಟಿ ನೀಡ್ತಾರೆ. ಈ ಸಂದರ್ಭ ಇದರ ಸಂಬಂಧ ಬೇಲೂರಿನ ವೃತ್ತ ನಿರೀಕ್ಷಕರು ಮತ್ತು ಸಮಾಜಮುಖಿ ಸಂಸ್ಥೆಗಳ ಜೊತೆ ಕೈ ಜೋಡಿಸಿ ಉತ್ತಮವಾದಂತಹ ಬೇಲೂರಿನಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಸಂಚಾರ ವ್ಯವಸ್ಥೆ ಹಂತ ಹಂತವಾಗಿ ಸರಿಪಡಿಸ್ತಾ ಇದ್ದಾರೆ. ಈ ಪುಂಡರಿಂದ ಅವರಿಗೆ ಮತ್ತು ಅವ್ರು ಮಾಡ್ತಾ ಇರುವಂತಹ ಕಾರ್ಯವೈಖರಿಗೆ ಅಡಚಣೆ ಆಗ್ತಾ ಇದೆ. ಮತ್ತು ಸಂಬಂಧಪಟ್ಟ ಆಟೋ ಅಧ್ಯಕ್ಷರಾಗಿರೋದು ಮತ್ತು ಇಲಾಖೆಯವರು ಗಮನ ಹರಿಸಿ ಈ ಸಮಸ್ಯೆಯನ್ನು ಆದಷ್ಟು ಬೇಗ ಬಗೆಹರಿಸಬೇಕು. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಬೇಲೂರಿನ ಬಸವೇಶ್ವರ ವೃತ್ತದಲ್ಲಿ ಅಲ್ಲೂ ಸಹ ಸಂಘ ಸಂಸ್ಥೆಯವರೆಲ್ಲ ಸೇರಿ, ಆಟೋ ಅಧ್ಯಕ್ಷರೆಲ್ಲ ಸೇರಿ ಅವರಿಗೆ ಒಂದು ಆಟೋವನ್ನು ಅವಕಾಶ ಮಾಡಿಕೊಟ್ಟಿದ್ರು. ಆದರೆ ಒಂದು ಬಿಟ್ಟು ಅಲ್ಲೇ ಒಂದು ಸಹ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಿದ್ದಾರೆ. ಇದರ ಬಗ್ಗೆನೂ ಸಹ ಗಮನ ಹರಿಸಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಈ ಮೂಲಕ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.